ಜೈ ಜೈ ಬೋಲೋ ಭೀಮರಾವ್ ಅಂಬೇಡ್ಕರ್ ಕಿ ಜೈ. ಓಕೆ, ಫಸ್ಟ್ ಆಫ್ ಆಲ್ ನಾನು ತುಂಬಾ thanks Vijay Kumar ಸಾಹೇಬ್ರಿಗೆ ನಾನು ತುಂಬಾ thanks ಹೇಳ್ತೀನಿ. ನನಗೆ ಇನ್ವೈಟ್ ಮಾಡಿದ್ದಾರೆ ಇವರು. ನಮಗೆ ವೇದಿಕೆ ಮೇಲೆ ಯಾರು ಅವ್ರಿಗೂ thanks ಹೇಳ್ತೀನಿ ನಾನು. ಇವಾಗ ನಮ್ಮ ಒಗ್ಗಟ್ಟು ಪ್ರೋಗ್ರಾಮ್, ಇವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರೋಗ್ರಾಮ್ ಅಲ್ಲಿ ನಾವೆಲ್ಲರೂ ಇದ್ದೀರಿ. ಇವಾಗ ಮೇನ್ ಉದ್ದೇಶ ಏನಿದೆ ಅಂದ್ರೆ, ನಾವೆಲ್ಲರೂ ಇವಾಗ ಯಾರು ಕೂತಿದ್ದಾರೆ ನೆಮ್ಮದಿಯಾಗಿ ಆರಾಮಾಗಿ, ಉದ್ದೇಶ ಕಾರಣ ಯಾರಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇಂದಾನೆ ನಾವೆಲ್ಲರೂ ಸೇಫ್ಟಿ ಇರೋದು. ಸೇಫ್ಟಿ ಪ್ಲಸ್ ನಾವು ಹ್ಯಾಪಿ ಲೈಫ್, ಒಳ್ಳೆ ರೀತಿ ನಾವು ಬದುಕ್ತಾ ಇದ್ದೀರಾ ಅಂದ್ರೆ ಕಾರಣ ಯಾರು? ಬಾಬಾ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂದ್ಮೇಲೆ ನಾವು ನೆಮ್ಮದಿಯಾಗಿರೋದು. ಎಲ್ಲ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸಿಸ್ಟಮ್ಸ್ ಏನ್ ಸಿಸ್ಟಮ್ ಇದೆ? First of all police department. Police department ಅಲ್ಲಿ ಏನೇನ್ ನಡೀತಾ ಇದೆ, ಅತ್ಯಾಚಾರಗಳು, ಕ್ರೈಮ್ಸು, ಡೈವರ್ಸ್ ಇರಲಿ, ಮತ್ತೆ ಏನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ, ಸ್ಕೂಲಿಂಗ್ ಇರಲಿ, FIR ಹಾಕ್ಬಿಡ್ತಾರೆ, ಚಾರ್ಜ್ ಶೀಟ್ ಹಾಕ್ತಾರೆ. ಎಲ್ಲ ಸಿಸ್ಟಮ್ಸ್ ಎಲ್ಲ ಏನಿದೆ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದಾನೆ ಎಲ್ಲ ಸಿಸ್ಟಮ್ ಕರೆಕ್ಟ್ ಆಗಿದೆ. ಎಲ್ಲರೂ ಸೇಫ್ಟಿನೇ ಇದ್ದಾರೆ, ನೀವು ನೆಮ್ಮದಿಯಾಗಿದ್ದೀರಿ ನೀವು. ಯಾಕಂದ್ರೆ ಇವು ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸ್ಕೋಬೇಕು. ಏನನ್ನ ನಮ್ಮ ನಿಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಮ್ಮ ಬಿಜೆಪಿ ಕಡೆಯಿಂದ ಎಲ್ಲರೂ ಒಂದು ನೇಷನ್ ಒನ್ ಎಲೆಕ್ಷನ್ ಅಂತ ಒಂದು ಸ್ಲೋಗನ್ ಇದು ಮಾಡಿದ್ರು. ಒಂದು ನೇಷನ್ ಒಂದ್ ಎಲೆಕ್ಷನ್ ಅಂದ್ರೆ ಒಂದು ರಾಷ್ಟ್ರೀಯ ಒಂದು ಚುನಾವಣೆ. ಅದೇಂಗೋ ಅದು ಏನೋ ಸಕ್ಸಸ್ ಆಗಿಲ್ಲ, ಅವ್ರದ್ದು ಏನು ನಡೀತು ಏನೋ ಇದು ಆಗಿಲ್ಲ, ಅದು ಒಳ್ಳೇದು. ಯಾಕಂದ್ರೆ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಸ್ಗೆ ಯಾರು ರಬ್ ಮಾಡಕ್ಕೆ, ಯಾರು ಅಳ್ಸೋದು ಯಾರು ಸಾಧ್ಯ ಇಲ್ಲ, ಯಾರಿಗೂ ಆಗಲ್ಲ, ಯಾರಿಗೂ ಅಲ್ಲ. ಏನಿದೆ ನಮ್ಮ ಸ್ಕೂಲಿಂಗ್ ಸಿಸ್ಟಮ್ ನೋಡಿ. ಸ್ಕೂಲಿಂಗ್ ಅವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿರೋದು ಮಧ್ಯಪ್ರದೇಶ, ಇಂಡಿಯಾದಲ್ಲಿ ಮಧ್ಯಪ್ರದೇಶ 1891 ಏಪ್ರಿಲ್ 14 ಹುಟ್ಟಿರೋದು. ಅವಾಗಿಂದ ನಮ್ಮ ಇಂಡಿಯಾದು ಎಷ್ಟು ಎಜುಕೇಶನ್ ಸಿಸ್ಟಮ್ ಎಷ್ಟಿದೆ, ಅವ್ರ ಸ್ಕೂಲಿಂಗ್ ಓದುವಾಗ ಅವ್ರಿಗೆ ಎಷ್ಟೋ ಜನ ಅವ್ರಿಗೆ ಒಂಥರ ನೋಡ್ತಾ ಇದ್ರು, ಪಕ್ಕದಲ್ಲಿ ಕುತ್ಕೊಂಡ್ರೆ ಇಲ್ಲ ಅವ್ರ ಜಾತಿ ಒಂದು ಲೋ ಕ್ಯಾಸ್ಟು, ಅವ್ರಿಗೆ ಇದು ಮಾಡುದಂತ. ಇವಾಗ ಎಲ್ಲರೂ ಅವ್ರು ಫಾಲೋ ಮಾಡ್ತಾ ಇದಾರೆ, ಎಲ್ಲರೂ ಅವ್ರು ಫಾಲೋ ಮಾಡ್ತಾ ಇದಾರೆ. IAS officer, IFS, IPS, MLA ಇರ್ಲಿ, MPs ಇರ್ಲಿ, ಅವರು ಏನ್ ಸಿಸ್ಟಮ್ ಮಾಡಿದ್ರೆ ಅವ್ರು ಫಾಲೋ ಮಾಡ್ತಾರೆ. ಹಂಗಿರ್ಬೇಕು. ಇದು ನಾನು ಮಾತು ಹೇಳಿ ಮುಗಿಸ್ತೀನಿ ನಾನು. ಜೈ ಭೀಮ್, ಜೈ ಭಾರತ್.